ತಾಯಿ ಇಲ್ಲದ ತವರು ನನ್ನದು.
ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಗಿತ್ತು ನಾನು ವಿಡಿಯೋನ ಹಾಕಿ, ಯಾವ ವಿಡಿಯೋನೂ ತೆಗ್ದಿರಲಿಲ್ಲ. ಸೊ ವಿಡಿಯೋನ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಹತ್ತತ್ರ ನಾಲ್ಕರಿಂದ ಐದು ತಿಂಗಳಾಗಿತ್ತು ನಾನು ವಿಡಿಯೋಗಳನ್ನ ಹಾಕಿ. ಕೊನೆಯದು ಒಂದು ಗಣೇಶ ಹಬ್ಬದೊಂದು ವ್ಲಾಗ್ ಹಾಕಿದ್ದೆ ನಾನು ಅಷ್ಟೇ. ಅದಾದಮೇಲೆ ನಾನು ವಿಡಿಯೋ ಯಾವ ವಿಡಿಯೋನೂ ಮಾಡಲಿಲ್ಲ, ಹಾಕಲಿಲ್ಲ. ತುಂಬ ಜನ ಪರ್ಸ್ನಲಾಗಿ ಕೇಳ್ತಾ ಇದ್ರಿ ನನಗೆ, ಮೆಸೇಜ್ಗಳನ್ನ ಕಳಿಸ್ತಾ ಇದ್ರಿ, ಏನಕ್ಕೆ ವಿಡಿಯೋ ಮಾಡ್ತಾ ಇಲ್ಲ, ಮಗು ಆಯ್ತಾ, ಏನು ಬ್ಯುಸಿ ಆಗೋದ್ರ ಅಂತ ಕೇಳ್ತಾ ಇದ್ರಿ. ಸೊ ನಾನು ಆನ್ಸರ್ ಮಾಡೋಕೆ ತುಂಬ ಜನಕ್ಕೆ ನಾನು ಆನ್ಸರ್ ಮಾಡೋಕೆ ಆಗಿರಲಿಲ್ಲ. ಏನು ಏನಾಗಿದೆ ಏನು ಎತ್ತ ಅಂತ ನಾನು ಹೇಳುವಂಥ ಪರಿಸ್ಥಿತಿಲಿ ಇರಲಿಲ್ಲ ಅವಾಗ. ಸೊ ಈಗ ಹತ್ತತ್ರ ಒಂದು ಐದು ತಿಂಗಳಾಯಿತು ನಾನು ವಿಡಿಯೋನ ಸ್ಟಾಪ್ ಮಾಡಿ, ಈಗ ಮತ್ತೆ ಶುರು ಮಾಡೋದ ಅಂತ ಒಂದು ಏನಕ್ಕೆ ನಾನು ಸ್ಟಾಪ್ ಮಾಡಿದ್ದೆ ಅಂತ, ಯಾಕೆಂದರೆ ನನ್ನೊಂದು ಚಾನಲಲ್ಲಿ ಒಂದು ಏಳು ಏಳು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವ್ರಿಗೆಲ್ಲ ಒಂದು ಆನ್ಸರ್ ಮಾಡಬೇಕು, ಏನಕ್ಕೆ ಇಷ್ಟು ಗ್ಯಾಪ್ ಆಯಿತು, ಏನಕ್ಕೆ ನಾನು ವಿಡಿಯೋ ಹಾಕಲಿಲ್ಲ ಅಂತ ಒಂದು ರೀಸನ್ನ ಕೊಟ್ಟು ನಾನು ಮತ್ತೆ ವಿಡಿಯೋಗಳನ್ನ ಶುರು ಮಾಡೋದ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಕ್ಕೆ ನಾನು ವಿಡಿಯೋನ ಹಾಕಲಿಲ್ಲ ಇಷ್ಟು ದಿನ ಅಂದರೆ, ಮೂರು ತಿಂಗಳಾಯಿತು ನಾನು ನಮ್ಮ ನನ್ನ ತಾಯಿನ ಕಳ್ಕೊಂಡೆ. ನಾನು ಕರೆಕ್ಟಾಗಿ ಮೂರು ತಿಂಗಳಾಗಿದೆ. ಅಕ್ಟೋಬರ್ ಒಂಬತ್ತಕ್ಕೆ ನಾನು ನಮ್ಮ ತಾಯಿನ ಕಳ್ಕೊಂಡೆ. ಸೊ ಅವ್ರಿಗೆ ಹುಷಾರಿರ್ಲಿಲ್ಲ. ಆ ಒಂದು ವಿಡಿಯೋನೂ ಹಾಕಿದ್ದೆ ನಾನು, ಏನಾಗಿತ್ತು ಏನು ಎತ್ತ ಅಂತ ನಾನು ಅಲ್ಲಿ ಹೇಳಿರ್ಲಿಲ್ಲ. ಎಲ್ಲ ಒಂದು ಒಂದು ಸಮ ಆಗಲಿ, ಎಲ್ಲ ಒಂದು ಸ್ವಲ್ಪ ಸರಿ ಹೋಗ್ಲಿ, ಎಲ್ಲನೂ ಹೇಳ್ಕೊಳ್ಳೋಣ, ಎಲ್ಲ ವಿಡಿಯೋಗಳನ್ನೂ ಮಾಡೋಣ ನಾನು ಅಂತ ಹೇಳಿ ನಾನು ಸುಮ್ಮನೆ ಹುಷಾರಿಲ್ಲ ಅಂತಷ್ಟೇ ಹಾಕಿದ್ದೆ. ಸೊ ಎಲ್ಲ ಸರಿ ಹೋಗುತ್ತೆ, ಆಮೇಲೆ ನಾನು ನಮ್ಮ ಅಮ್ಮಂದು ಏನಾಯ್ತು ಎತ್ತ ಅಂತ ಹಾಕದ ಅಂತ ಏನು ಸರಿ ಹೋಗ್ಲಿಲ್ಲ. ಅಕ್ಟೋಬರ್ ಒಂಬತ್ತನೇ ತಾರೀಕು ನಾನು ನಮ್ಮ ಅಮ್ಮನ ಕಳ್ಕೊಂಡೆ. ಗೊತ್ತಲ್ಲ, ಅಮ್ಮ ಅಂದ್ರೆ ಒಂಥರ ದೊಡ್ಡ ಹೆಸರದು, ಒಂದು ದೊಡ್ಡ ವಸ್ತು ಅದು. ಅದು ಹೋದ್ರೆ ಒಂಥರ ನಮ್ಮ ಅರ್ಧ ಭಾಗನೇ ಹೋದಂಗೆ ಅನ್ನಿಸ್ತಾ ಇರುತ್ತೆ. ನಾನು ಯಾವ ವಿಡಿಯೋನೂ ಮಾಡಲಿಲ್ಲ, ಯಾವ್ದ್ರ ಮೇಲೂ ಆಸಕ್ತಿ ಇಲ್ಲ. ಮೂರು ತಿಂಗಳು ಆಗೋಯ್ತು. ಇವಾಗ ಮೂರು ತಿಂಗಳು ದಿನ ಒಂದೊಂದು ಒಂದೊಂದು ದಿನನೂ ತುಂಬ ಕಷ್ಟ ಆಗಿದೆ ಈಗ ಕಳೆಯೋದಕ್ಕೆ. ಸೊ ಹಾಗಾಗಿ ನಾನು ವಿಡಿಯೋಗಳನ್ನ ಮಾಡಿರಲಿಲ್ಲ.
ಸೊ ಈಗ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೂ ಅಷ್ಟೇ, ಕ್ಯಾಮ್ರಾ ಮುಂದೆ ಅಳಬೇಕು, ನಾನು ಸಿಂಪತಿ ಕ್ರಿಯೇಟ್ ಮಾಡ್ಕೋಬೇಕು, ಆ ಥರ ಯಾವ ಉದ್ದೇಶನೂ ಇಲ್ಲ. ಆ ಥರ ಇದ್ದಿದ್ರೆ ನಾನು ಅಮ್ಮ ಹೋದ ಒಂದು ವಾರ ಹದಿನೈದು ದಿನಕ್ಕೆ ಶುರು ಮಾಡ್ತಿದ್ದೆ. ತುಂಬ ಕಷ್ಟ ಇದೆ ಈಗ ಒಬ್ಬರು ಅಮ್ಮ, ಪೇರೆಂಟ್ಸು ಅಥವಾ ಅಣ್ಣ ತಮ್ಮ ತಂಗಿ ಈ ಥರದವ್ರನ್ನ ಕಳ್ಕೊಂಡು ಮತ್ತೆ ನಾವು ನಾರ್ಮಲ್ ಲೈಫಿಗೆ ಬರೋದು ತುಂಬ ಕಷ್ಟ ಇದೆ. ಅದರಲ್ಲೂ ನನ್ನ ಪರಿಸ್ಥಿತಿ ಇನ್ನೂ ಇನ್ನೂ ಕೆಟ್ಟದಾಗಿತ್ತು, ಇನ್ನೂ ಬೇರೆ ಥರ ಇತ್ತು. ಯಾಕೆಂದರೆ ಅಮ್ಮ ಹೋದಾಗ ನನಗೆ ಒಂಬತ್ತು ತಿಂಗಳು, ನಾನು ಒಂಬತ್ತು ತಿಂಗಳು ಪ್ರೆಗ್ನೆಂಟ್ ಅವಾಗ. ಅವಾಗ ಅಮ್ಮ ಇಲ್ಲ ಅಂತ ಹೇಳಿದ್ರು. ಅದಾದ ಇಪ್ಪತ್ತು ದಿನಕ್ಕೆ ನನ್ಗೆ ಮಗು ಆಯಿತು, ಡೆಲಿವರಿ ಆಯಿತು. ಯಾವ ಹೆಣ್ಣಿಗೂ ಈ ಕಷ್ಟ ಬರಬಾರ್ದು. ಒಂಬತ್ತು ತಿಂಗಳು ಗರ್ಭಿಣಿ ನಾನು, ಅಮ್ಮ ಇಲ್ಲ ಅಂತ ಹೇಳ್ತಾರೆ, ಇಲ್ಲ ಅಮ್ಮ ಅಂತ ಗೊತ್ತಾಯ್ತು. ಚೆನ್ನಾಗಿ ಆಸ್ಪತ್ರೆಗೆ ಸೇರಿಸ್ದೆ, ನಾನು ಹೋಗಿದ್ದೆ. ಐದೇ ದಿನ ಆಸ್ಪತ್ರೆಯಲ್ಲಿ ಇದ್ದಿದ್ದು. ಒಂಬತ್ತನೇ ತಾರೀಕು ಇಲ್ಲ, ಅಮ್ಮ ಆಗ್ಲೇ ಇಲ್ಲ. ಮೂರ್ ತಿಂಗಳಾಗೋಯ್ತು, ಈಗಲೂ ಎಲ್ಲೋ ಇದ್ದಾರೆ ಅಮ್ಮ, ಎಲ್ಲೋ ಇದ್ದಾರೆ, ಎಲ್ಲೋ ಇದ್ದಾರೆ ಅನ್ನಿಸ್ತದೆ. ಆದ್ರೆ ಅವತ್ತೊಂದ್ ದಿನ ನೆನ್ಸ್ಕೊಬಿಟ್ರೆ ಮಾತ್ರ ನಮ್ಮನೇಲಿ ಇಂಥ ಒಂದ್ ಘಟನೆ ಆಗೋಯ್ತಲ್ಲ, ನಮ್ಮಮ್ಮ ಇಲ್ವಾ, ಮೂವತ್ತೊಂದು ವರ್ಷ ನನಗೆ, ಇಷ್ಟು ಮೂವತ್ತೊಂದು ವರ್ಷಕ್ಕೆ ನನಗೆ ಅಮ್ಮ ಇಲ್ದಂಗ ಆಗೋಯ್ತಾ, ನನ್ ಮಕ್ಳಿಗೆ ಅಮ್ಮಮ್ಮ ಇಲ್ವಾ ಅಂತೆಲ್ಲ ಅನ್ಸುತ್ತೆ. ಮಕ್ಳು ನೋಡ್ಕೊಂಡು ನೀನ್ ನೋವು ಮರಿ, ಮಕ್ಳು ನೋಡ್ಕೊಂಡು ನೀನ್ ನೋವು ಮರಿ ಅಂತ ಸುಮಾರು ಜನ ಹೇಳ್ತಾರೆ. ಏನೇ ನೋವು ಮರ್ತಿದೀನಿ ಅನ್ಕೊಂಡ್ರು ನನ್ ನನ್ ವಿಡಿಯೋ ಶುರು ಮಾಡೋದೇ ಇಲ್ಲ, ನಾನು ಅಳ್ಬಾರ್ದು, ನಾನು ಸ್ಟ್ರಾಂಗ್ ಆಗಿ ಹೇಳ್ಬೇಕು. ಯಾಕೆ ಅಂದ್ರೆ ನಾನು ವಿಡಿಯೋ ಮಾಡೋದು ಅಮ್ಮಂಗೆ ತುಂಬಾ ಇಷ್ಟ ಇತ್ತು. ಇಲ್ಲ ಕಾವ್ಯ, ನೀನ್ ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬಾರ್ದು, ವಿಡಿಯೋ ಮಾಡ್ತಾ ಇರು. ಇವಾಗ ಚೆನ್ನಾಗಿ ಆಗ್ಲಿಲ್ಲ ಅಂದ್ರೆ ಮುಂದೊಂದ್ ದಿನ ಕ್ಲಿಕ್ ಆಗುತ್ತೆ, ಮಾಡ್ತಾ ಇರು, ವಿಡಿಯೋಗಳು ಮಾತ್ರ ನಿಲ್ಲಿಸ್ಬೇಡ, ಮಾಡು, ನೀನ್ ವಿಡಿಯೋ ಮಾಡ್ತಾ ಇರು ಅಂತ ಹೇಳ್ತಿದ್ರು. ನಾನ್ ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ್ಲೂ ಅಮ್ಮನ್ಗೆ ಹೇಳ್ತಿದ್ದೆ, ಅಮ್ಮ ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡಿದೀನಿ ನೋಡ್ಬಿಟ್ಟು ಹೇಳಿ ನನಗೆ ಹೆಂಗಿದೆ ಅಂತ ಹೇಳಿ, ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ, ಈ ತರ ಡಿಶ್ ಮಾಡಿದ್ದೀನಿ ಇವತ್ತು ಒಂದ್ಸಲ ನೋಡಿ ಹೇಳಿ. ಅಲ್ಲಿ ಯು ಪಿಲಿದ್ದಾಗ್ಲೂ ಅಷ್ಟೇ, ಹುಣಸೂರಲ್ಲಿದ್ರು ಅಷ್ಟೇ, ಇಲ್ಲಿದ್ರು ಅಷ್ಟೇ, ನಾನು ಎಲ್ಲ ಎಡಿಟ್ ಎಲ್ಲ ಆಗಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಿಮ್ಮ ಫೋನಲ್ಲಿ ನೋಡಿ ಅಮ್ಮ ವಿಡಿಯೋ ಬಂದಿದೆ ಅಂತ ಹೇಳ್ತಿದ್ದೆ. ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಇದನ್ನು ಒಂದಿನ ಅಪ್ಲೋಡ್ ಮಾಡ್ತೀನಿ. ನಮ್ಮಮ್ಮ ನನಗೆ ವಿಡಿಯೋ ಹೆಂಗಿದೆ ಅಂತ ಹೇಳಕ್ಕೂ ಇಲ್ಲ.
ನನ್ ನನ್ನ ಹಣೆ ಬರಕ್ಕೆ ಅವ್ರ ಬಗ್ಗೆನೇ ಈ ಥರ ಹೇಳೋಂಗಾಗಿದೆ. ಅಮ್ಮನ ಬಗ್ಗೆನೇ ಒಂದು ವಿಡಿಯೋ ಮಾಡೋಂಗಾಗ್ಬಿಟ್ಟಿದೆ. ವಿಡಿಯೋ ಹೆಂಗಿದೆ ಅಂತ ಹೇಳಕ್ಕೂ ಅಮ್ಮ ಇಲ್ಲ, ಅಮ್ಮ ಚೆನ್ನಾಗಿದ್ಯಾ ಅಂತ ಕೇಳಕ್ಕೂ ಆಗ್ತಾ ಇಲ್ಲ. ನನ್ನ ಮಗು ಮುಖ ನೋಡಕ್ಕೂ ಅವ್ರ ಅಮ್ಮಮ್ಮ ಇಲ್ಲ. ನನ್ನ ದೊಡ್ಡ ಮಗಳು ಅಮ್ಮಮ್ಮ ಎಲ್ಲಿ ಅಮ್ಮಮ್ಮ ಎಲ್ಲಿ ಅಂತ ಕೇಳ್ತಾಳೆ, ಉತ್ತರನೇ ಇಲ್ಲ ನನ್ನ ಹತ್ರ. ಪುಟ್ಟನೊಂದು ಸಂಸಾರ ನಮ್ದು. ಅಪ್ಪ ಅಮ್ಮ, ನಾನು, ತಮ್ಮ. ನನ್ನ ಮದುವೆ ಆಯ್ತು ಐದು ವರ್ಷದ ಹಿಂದೆ, ತಮ್ಮನ ಮದುವೆ ಆಯ್ತು. ನಮ್ ನಮ್ಮ ಫ್ಯಾಮಿಲಿ ದೊಡ್ಡದಾಗ್ತಾ ಇತ್ತು. ಈಗ ಒಂದು ಪಿಲ್ಲರ್ಗಳೇ ನಮ್ಮ ಅಪ್ಪ ಅಮ್ಮ ಆಗಿದ್ರು. ಹ್ಮ್ ಒಂದ್ ಪಿಲ್ಲರೇ ಹೊರ್ಟೋಗಿದೆ ಈಗ. ಗೊತ್ತಿಲ್ಲ ಈ ಮೂರ್ ತಿಂಗಳು ನಾವ್ ಹೆಂಗ್ ಬದುಕ್ತಾ ಇದೀವಿ ಅನ್ನೋದೇ ಒಂಥರ ಆಶ್ಚರ್ಯ ಆಗೈತೆ. ಬಟ್ ಜೀವನ ನಡೆಸ್ಬೇಕಲ್ಲ. ಅದು ನಾನು ಒಬ್ಳು ತಾಯಿಯಾಗಿದ್ದೇನೆ, ಮಕ್ಳನ್ನ ನೋಡ್ಬೇಕು. ನಮ್ ತಂದೆ ಅಪ್ಪನ್ ಒಂಟಿ ಆಗೋದ್ರು. ಇನ್ ಒಂದೂವರೆ ವರ್ಷ ಅವರು ಸ್ಕೂಲ್ ಟೀಚರು ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಲೈಫಲ್ಲಿ ಈ ವಯಸ್ಸಲ್ಲಿ ಹೆಂಡತಿ ಅವಶ್ಯಕತೆ ಇದೆ. ಮಾತುಕತೆ ಆಡ್ಕೊಂಡು ಎಲ್ಲ ಟೆನ್ಷನ್ ಫ್ರೀ ಆಗಿ ಮಗನ್ ಮದ್ವೆ ಆಯ್ತು, ಮಗಳು ಮದ್ವೆ ಆಯ್ತು, ನನ್ಗೂ ಮಕ್ಳಾದು, ಮೊಮ್ಮಕ್ಳು ನೋಡ್ಕೊಂಡು ನನ್ನ ತಮ್ಮನ್ ಮಕ್ಳನ್ನ ನೋಡ್ಕೊಂಡು ಇರುವಂತ ಸಮಯ ಇದು. ಏನೇನೋ ಅನ್ಕೊಂಡು ಏನೇನೋ ಕನ್ಸು ಕಟ್ಟಿದ್ದು ಎಲ್ಲ ಉಲ್ಟಾಗೋಯ್ತು. ಏನ್ ಅನ್ಕೊಂಡು ಯಾವ್ದು ಆಗ್ಲಿಲ್ಲ. ಅಮ್ಮ ಹುಷಾರಾಗ್ತಾರೆ, ಎಲ್ಲ ಚೆನ್ನಾಗಾಗುತ್ತೆ, ಮತ್ತೆ ಅಮ್ಮ ಮೊದ್ಲಿನ ತರ ಆಗ್ತಾರೆ. ಏನೇನೋ ಕನ್ಸು ಎಲ್ಲ ಉಲ್ಟಾಗೋಯ್ತು. ಬಾಣಂತನ ನಡೀತಾ ಇದೆ. ತವ್ರ ಮನೇಲೇ ಇದ್ದೀನಿ, ಅಮ್ಮ ಇಲ್ಲ, ಅಮ್ಮ ಇಲ್ದೇ ಇರೋ ಮನೆ. ನನ್ ನನ್ ಕ್ಯಾಮ್ರಾ ಮುಂದೆ ನನ್ಗೆ ಅಳೋದಿಕ್ಕೆ ಹೆಚ್ಚು ಆಗಲ್ಲ. ಮತ್ತೆ ನಾನು ವಿಡಿಯೋಸ್ ಮಾಡ್ತೀನಿ, ಅಮ್ಮ ಹೇಳಿದಾರೆ ನಿಲ್ಲಿಸ್ಬೇಡ ಅಂತ. ಸೊ ವಿಡಿಯೋಸ್ ಮಾಡ್ತೀನಿ. ಮೊದಲನೇ ಪೇಮೆಂಟಲ್ಲಿ ಅಮ್ಮನಿಗೊಂದು ಡ್ರಾಪ್ಸ್ ಮಾಡಿಸ್ಕೊಟ್ಟಿದ್ದೆ. ಮೂರೇ ದಿನ ಅಮ್ಮ ಹಾಕೊಂಡಿದ್ದು ಅದನ್ನ. ತುಂಬ ಖುಷಿ ಪಟ್ರು ಅದು ನೋಡೋದು, ಚೆನ್ನಾಗಿದೆ ನನ್ಗಿಷ್ಟ ಆಯ್ತು ಅಂತ. ಮೂರೇ ದಿನ ಅವ್ರು ಹಾಕಿದ್ದು.
ವಿಡಿಯೋಸ್ ಮಾಡ್ತೀನಿ ನಾನು ಮತ್ತೆ. ಒಂದು ಮೈಂಡ್ ಡೈವರ್ಟ್ ಆಗಬೇಕು. ಸೊ ಮೂರು ತಿಂಗಳು ನಾನು ಏನು ಮಾಡೋದಕ್ಕೂ ಆಗಲಿಲ್ಲ. ನನ್ನ ಮಗುದು ನಾನೊಂದು ವೀಡಿಯೋನು ಕೂಡ ಮಾಡ್ಕೊಳ್ಳಿಲ್ಲ ನಾನು. ಈ ಥರ ಆಗೋದು ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಈಗ ಮತ್ತೆ ಶುರು ಮಾಡಬೇಕು ಅನ್ಕೋತಾ ಇದ್ದೀನಿ. ಏನಕ್ಕೆ ನಿಲ್ಲಿಸಿದ್ದೆ ನಾನು ಅಂತ ಒಂದು ಕ್ಲಾರಿಫಿಕೇಶನ್ ವಿಡಿಯೋ ಹೇಳಬೇಕಿತ್ತು. ಆ ಕಾರಣ ನಾನು ಈ ವಿಡಿಯೋ ಮಾಡಿದ್ದೀನಿ. ಸೊ ಅಮ್ಮನಿಗೆ ಏನಾಯಿತು ಎತ್ತ, ನಾನು ನನ್ನ ನಿಜವಾಗ್ಲೂ ನನಗೆ ಈ ವಿಡಿಯೋದಲ್ಲಿ ನನಗೆ ಹೇಳೋಕ್ಕಾಗ್ತಾ ಇಲ್ಲ. ಆದಷ್ಟು ಬೇಗ ಈ ವಿಡಿಯೋ ನಾನು ಯಾವಾಗ ಪೋಸ್ಟ್ ಮಾಡ್ತೀನಿ ಅಂತಲೂ ಗೊತ್ತಿಲ್ಲ. ಸುಮ್ಮನೆ ಮಾಡ್ತಾ ಇದ್ದೀನಿ ಇವತ್ತು, ಯಾವಾಗ ಪೋಸ್ಟ್ ಮಾಡ್ತೀನಿ ಗೊತ್ತಿಲ್ಲ. ಏನಾಯಿತು ಎತ್ತ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಮುಗಿಸುವಾಗೆಲ್ಲ ಪ್ರತಿ ವಿಡಿಯೋದಲ್ಲೂ ಅಮ್ಮನ ನೆನೆಸ್ಕೊಂಡೆ ನಾನು ಹೇಳ್ತಿದ್ದೆ, ಆರೋಗ್ಯ ಭಾಗ್ಯ, ಆರೋಗ್ಯನೇ ಮುಖ್ಯ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಈ ವಿಡಿಯೋದಲ್ಲಿ ಹೇಳ್ಬೇಕಂತಾನೆ ಅನ್ನಿಸ್ತಾ ಇದೆ ನನಗೆ. ಅಮ್ಮನ ನೆನ್ಸ್ಕೊಂಡೆ ನಾನು ಇದನ್ನು ಶುರು ಮಾಡ್ತಿದ್ದಿದ್ದು. ಮತ್ತೆ ಆದಷ್ಟು ಬೇಗ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ನಮಸ್ಕಾರ.